ಏನು ವಿರೋಧ ಪಕ್ಷಗಳು ಈ ಗ್ಯಾರಂಟಿಗಳನ್ನ ಸ್ಥಾಪನೆ ಅನುಷ್ಠಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಕೂಗನ್ನು ಹಾಕ್ತಾ ಇದ್ರು. ಇದು ಬರೀ ಸುಳ್ಳು, ಆರ್ಥಿಕ ಪರಿಸ್ಥಿತಿ ದಿವಾಳಿ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಇದನ್ನೆಲ್ಲ ಸುಳ್ಳು ಅಂತ ಹೇಳಿ, ಸಾಧ್ಯ ಇದೆ ಅಂತಕ್ಕಂಥದ್ದು ಅಂತ ಹೇಳಿ ಅವ್ರು ಭಾವಿಸಿರ್ತಕ್ಕಂಥದ್ದನ್ನ ಸಾಧ್ಯ ಅಂತ ಹೇಳಿ ಮಾಡಿ ತೋರಿಸಿರ್ತಕ್ಕಂಥ ಆ ಘನತೆ, ಆ ಗೌರವ ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಲಭಿಸಬೇಕಾಗುತ್ತೆ. ಅವ್ರಿಗಿರ್ತಕ್ಕಂಥ ಅಪಾರವಾದಂಥ ಅನುಭವದಿಂದ ಯಾವ ರೀತಿ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಬೇಕು, ಯಾವ ರೀತಿ ಇದಕ್ಕೆ ಹಣವನ್ನ ಒದಗಿಸ್ಬೇಕು ಅಂತಕ್ಕಂಥದ್ದು ಬಹುಶಃ ಬೇರೆ ಯಾರಿಂದಲೂ ಸಾಧ್ಯ ಆಗ್ತಾ ಇರಲಿಲ್ಲ ಒಬ್ಬ ಸಿದ್ದರಾಮಯ್ಯ ಅವರನ್ನ ಬಿಟ್ಟು. ಇವತ್ತು ಈ ಎಲ್ಲ ಗ್ಯಾರಂಟಿಗಳನ್ನ ಅನುಷ್ಠಾನ ಮಾಡಿದ್ರು ಕೂಡ ಬಹಳಷ್ಟು ಸಮಸ್ಯೆಗಳನ್ನ ಇವತ್ತು ನೋಡಿ, ಚಿಕ್ಕಬಳ್ಳಾಪುರದಿಂದ ಬರಬೇಕಾದಂತ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಮಳೆ ಇರಲಿಲ್ಲ. ನಮ್ಮ ಗಡಿ ತಿರುಕಲ್ ಹತ್ರ ಬರೋಷ್ಟರಲ್ಲೇ ಬಹಳ ಜೋರು ಮಳೆ ಶುರುವಾಯಿತು. ಬಹುಶಃ ರಸ್ತೆ ಕೂಡ ಕಾಣ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಮಳೆ ಪ್ರಾರಂಭ ಆಯಿತು. ಬರೀ ಒಂದು ಮುಕ್ಕಾಲು ಗಂಟೆಯಲ್ಲೇ ಬಹುಶಃ ಬಹಳಷ್ಟು ಮಳೆ ಇವತ್ತಿನ ಈ ವರ್ಷದ ಬರಗಾಲದ ಕೆಲಸ ಪ್ರಾರಂಭ ನಡೀತಾ ಇರೋದೇನೆ ಬಹುಶಃ ಮುಂದಿನ ವರ್ಷ ಈ ಸಮಯಕ್ಕೆ ಬಹುಶಃ ಇವೆಲ್ಲ ಪ್ರಕ್ರಿಯೆಗಳಾಗಿ ಟೆಂಡರ್ ಕೂಡ ಆಗುವಂತ ಅವಕಾಶ ಇದೆ. ಮುಂದಿನ ವರ್ಷ ಈ ಸಮಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರದಿಂದ 4 ಲೇನ್ ಆಗುವಂತದ್ದಕ್ಕಾಗುತ್ತೆ. ಮತ್ತೆ ಹೊಸಕೋಟೆಯಿಂದ ಚಿಂತಾಮಣಿಗೆ ಏನು ಕೇಶಿ ರಸ್ತೆ ಹಿಂದೆ ನಾವು ಮಾಡಿಸಿದ್ವಿ, ಸುಮಾರು 29 ಕೋಟಿಗೆ ಅದನ್ನ ಮತ್ತು ಮರುಡಾಂಬರೀಕರಣ ಮಾಡ್ತಕ್ಕಂಥದ್ದಕ್ಕೂ ಕೂಡ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಟೆಂಡರ್ ಪ್ರಕ್ರಿಯೆ ಇದೆ, ಅದು ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಆ ಒಂದು ಮರುಡಾಂಬರೀಕರಣ ಕೆಲಸವನ್ನು ಕೂಡ ನಾವು ಕೈಗೊಳ್ತಕ್ಕಂಥದ್ದಿದೆ. ಜೊತೆಯಲ್ಲೇ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಹೊಸಕೋಟೆಯಿಂದ ರಾಯಪಾಡು ಬಾರ್ಡರ್ ನಮ್ಮ ಆಂಧ್ರ ಗಡಿವರೆಗೂ ಇದನ್ನ ನ್ಯಾಷನಲ್ ಹೈವೇ ಮಾಡಬೇಕು. ಮುಂದಿನ ದಿನಗಳಲ್ಲಿ ಚತುಷ್ಪಥ ಅಥವಾ 6 ಲೇನ್, 4 ಲೇನ್ ಅಥವಾ 6 ಲೇನ್ ರೋಡ್ ಮಾಡಬೇಕು ಇದನ್ನ ಅಂತಕ್ಕಂಥದ್ದು ಕೂಡ ನಾವು ಈಗಾಗಲೇ ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಬಹುಶಃ ಆ ಪ್ರಯತ್ನವನ್ನ ಮುಂದುವರಿಸ್ತೀವಿ. ಮತ್ತೊಂದು ಕೆಜಿಎಫ್ ಇಂದ ಕೆಜಿಎಫ್, ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು ಮತ್ತೆ ಬಾಗೇಪಲ್ಲಿಗೆ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ. ಈ ರೀತಿ ಪ್ರಮುಖವಾಗಿರ್ತಕ್ಕಂಥ ಎಲ್ಲ ರಸ್ತೆಗಳ ಕಾಮಗಾರಿಯನ್ನು ಕೈಗೊಳ್ತಕ್ಕಂಥದ್ದಿದೆ. ಸಮಸ್ಯೆ ಇರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಕೆಲವು ರಸ್ತೆಗಳು. ಈಗಾಗಲೇ ಜಿಲ್ಲಾ ಮುಖ್ಯ ರಸ್ತೆಗಳು ಕೆಲವೆಲ್ಲ ರಸ್ತೆಗಳು ಆಗ್ಬೇಕಾದಂಥದ್ದಿದೆ. ಅದು ಕೂಡ ಲೋಕೋಪಯೋಗಿ ಇಲಾಖೆಯಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಕೆಲವು ರಸ್ತೆಗಳಿಗೆ ಅನುಮೋದನೆ ಸಿಗಲಿದೆ, ಆ ರಸ್ತೆಗಳು ಕೂಡ ಕೈಗೆತ್ತಿಕೊಳ್ತೇವೆ. ಅದರಿಂದ ಒಂದು ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ಯಾವ್ಯಾವ ಕಾರ್ಯಕ್ರಮದಲ್ಲಿ ಅವಕಾಶ ಸಿಗ್ತಾ ಇದೆ ಅವೆಲ್ಲ ಕಾರ್ಯಕ್ರಮ ಯೋಜನೆಗಳಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ. ಚಿಂತಾಮಣಿಯ ಪಾಲಿಟೆಕ್ನಿಕ್ 1949ನೇ ಇಸ್ವಿಯಲ್ಲಿ ದಿವಂಗತ MC Anjaneya Reddy ಅವರ ಕನಸು, ಅವರು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಪಾಲಿಟೆಕ್ನಿಕ್. ಮುಂದಿನ ವರ್ಷಕ್ಕೆ 75 ವರ್ಷಗಳು ಪೂರೈಸ್ತಕ್ಕಂಥದ್ದಿದೆ. ಮೈಸೂರು ರಾಜ್ಯದಲ್ಲಿ ಮೂರನೇ ಪಾಲಿಟೆಕ್ನಿಕ್ ಚಿಂತಾಮಣಿ ಪಾಲಿಟೆಕ್ನಿಕ್. ಅದಕ್ಕೆ ಒಂದು ಸಮಗ್ರವಾದಂತಹ ವಿನ್ಯಾಸವನ್ನ ನಾವು ಮಾಡಿಸಿದ್ವಿ. ನನ್ನ ಇಲಾಖೆ ವ್ಯಾಪ್ತಿಗೆ ಬರ್ತದೆ. ಸುಮಾರು 60-70 ಕೋಟಿ ರೂಪಾಯಿ ಖರ್ಚು ಮಾಡ್ತಕ್ಕಂಥದ್ದಕ್ಕೆ ಕಾರ್ಯಕ್ರಮ ರೂಪಿಸಿದ್ದೀವಿ. ಸದ್ಯದಲ್ಲೇ ಹಂತ ಹಂತವಾಗಿ ಅದಕ್ಕೆ ಅನುದಾನವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಕೂಡ ನಮ್ಮ ಇಲಾಖೆಯಿಂದ ನಾನು ಮಾಡಲಿದ್ದೇನೆ. ಪ್ರಥಮ ದರ್ಜೆ ಕಾಲೇಜುಗಳು, ಮಹಿಳಾ ಮತ್ತು ಬಾಲಕರ ಪ್ರಥಮ ದರ್ಜೆ ಕಾಲೇಜು ಈಗಾಗಲೇ ಅದಕ್ಕೆ ವಿಸ್ತೃತವಾದಂತಹ ಯೋಜನೆಯನ್ನು ಹಮ್ಮಿಕೊಂಡಿದ್ದೇನೆ. ಈಗಾಗಲೇ ಅದಕ್ಕೆ ಬಾಲಕರ ಕಾಲೇಜಿಗೆ ಸುಮಾರು 10 ಕೋಟಿ ರೂಪಾಯಿ ಒದಗಿಸ್ತಕ್ಕಂಥ ಕೆಲಸ ಆಗಿದೆ. ಮಹಿಳೆಯರ ಕಾಲೇಜಿಗೆ ಸುಮಾರು 8 ಕೋಟಿ ರೂಪಾಯಿ ನನ್ನ ಇಲಾಖೆಯಲ್ಲಿ ಒದಗಿಸುವಂತ ಕೆಲಸ ಆಗಿದೆ. ಏನಿವತ್ತು ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಎಷ್ಟು ಏನು ಕೊಠಡಿಗಳು ಬೇಕು, ಏನೇನು ವ್ಯವಸ್ಥೆ ಬೇಕು, ಅದನ್ನೆಲ್ಲ ರೆಡಿ ಮಾಡೋದಕ್ಕೆಲ್ಲ ಈ ಒಂದೇ ಸತಿ ಒಂದು ಡಿಸೈನ್ ಅನ್ನು ಕೂಡ ಮಾಡಿಸಿದ್ವಿ. ಅಂದ್ರೆ ಎಲಿವೇಶನ್ ಯಾವ ರೀತಿ ಇರಬೇಕು ಕಾಲೇಜು, ಅದಕ್ಕೆ ಇವತ್ತಿನ ಕಾಲಕ್ಕೆ ಯಾವ ರೀತಿ ಕಾಲೇಜ್ ಕಾಣಬೇಕು ಅಂತಕ್ಕಂಥ ಎಲ್ಲಾ ಕ್ರಮಗಳನ್ನ ತಗೊಂಡು ಇವತ್ತು ಅದನ್ನು ಕೂಡ ನಾವು ಮಾಡ್ತಾ ಇದೀವಿ. ಅದೇ ರೀತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಚಿಕ್ಕಬಳ್ಳಾಪುರ ವುಮೆನ್ಸ್ ಕಾಲೇಜ್ ಇರ್ಬೋದು, ಬಾಯ್ಸ್ ಕಾಲೇಜ್ ಇರ್ಬೋದು, ಕೋಲಾರ ಲಾ ಕಾಲೇಜ್ ಇರ್ಬೋದು, Kolar degree boys college, girls college, ನಮ್ಮ ಎರಡು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಪ್ರಥಮ ದರ್ಜೆ ಕಾಲೇಜುಗಳಿಗೆ ವೇಮಗಲ್ ಇರ್ಬೋದು, ಎಲ್ಲ ಕಡೆ ನಮ್ಮ ಇಲಾಖೆಯಲ್ಲಿ ನಮ್ಮ ಎರಡು ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಈ ಒಂದು ಕಾಲೇಜುಗಳಾಗಿ ಸುಮಾರಷ್ಟು ನಾವು ಈ ಕ್ಷೇತ್ರದಲ್ಲಿ ಬದಲಾವಣೆಗಳನ್ನ, ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನ ತರ್ತಕ್ಕಂಥ ಒಂದು ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಬಹಳಷ್ಟು ತಾವ್ಯಾರು ನಿರೀಕ್ಷೆ ಮಾಡದ ಕೆಲವು ಕೆಲಸಗಳನ್ನು ಕೂಡ ನಾವು ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ನಾನು ಕ್ಯಾಬಿನೆಟ್ ಅಲ್ಲಿ ಇರಲಿಲ್ಲ, ತೆಲಂಗಾಣ ಪ್ರಚಾರದಲ್ಲಿದ್ದೆ. ಚಿಂತಾಮಣಿಗೆ ಇವತ್ತು ನಮ್ಮ ಒಳಚರಂಡಿ ವ್ಯವಸ್ಥೆಯನ್ನ ಸುಧಾರಣೆ ಮಾಡಲಿಕ್ಕೆ 40 ಕೋಟಿ ರೂಪಾಯಿಯನ್ನ ಇವತ್ತು ಕ್ಯಾಬಿನೆಟ್ ಅಲ್ಲಿ ಮೊನ್ನೆ ನಡೆದಂತ ಕ್ಯಾಬಿನೆಟ್ ಮಂಜೂರು ಮಾಡಿದ್ದಾರೆ. ಮತ್ತು ನಮ್ಮ ಕೋರಿಕೆ ಮೇರೆಗೆ ನಮ್ಮ ಜಿಲ್ಲೆಗೆ ಚಿಕ್ಕಬಳ್ಳಾಪುರಕ್ಕೆ 30 ಕೋಟಿ, ಶಿಡ್ಲಘಟ್ಟಕ್ಕೆ 30 ಕೋಟಿಯನ್ನ ಸುಮಾರು 100 ಕೋಟಿಗಳನ್ನ ನಮ್ಮ ಜಿಲ್ಲೆಗೆ ಒದಗಿಸಿಕೊಟ್ಟಿರ್ತಕ್ಕಂಥದ್ದಾಗಿದೆ. ಇದಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನಮ್ಮ ನಗರಾಭಿವೃದ್ಧಿ ಸಚಿವರು, ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಶ್ರೀ ಬೈರತಿ ಸುರೇಶ್ ಅವರಿಗೆ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಏನು ನೆಕ್ಕುಂದಿ ಕೆರೆ ಯಾವ ಒಂದು ಪರಿಸ್ಥಿತಿಯಲ್ಲಿದೆ, ಅದಕ್ಕೆ ಸುಮಾರು 35 ಕೋಟಿಗಳನ್ನ ಸುರೇಶ್ ಅವರು ನನಗೆ ಮಂಜೂರು ಮಾಡಿಕೊಡ್ತೀನಿ ಅಂತ ಹೇಳಿ ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಕೂಡ ಸೇರಿಸಿದ್ದಾರೆ. ಕನಂಪಲ್ಲಿ ಕೆರೆ ನೀರಿನ ಸಾಮರ್ಥ್ಯವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ಅದಕ್ಕೂ ಸುಮಾರು 35 ಕೋಟಿ ಕೊಡ್ತಕ್ಕಂಥದ್ದಾಗ್ತಾ ಇದೆ. ಸಣ್ಣ ನೀರಾವರಿ ಇಲಾಖೆಯಿಂದ ಭದ್ರಳ್ಳಿ ಅರಸಿನ ಕೆರೆಯ ನೀರಿನ ಸಾಮರ್ಥ್ಯ ಪ್ರಮಾಣವನ್ನ 3 ಪಟ್ಟು ಹೆಚ್ಚು ಮಾಡ್ತಕ್ಕಂಥದ್ದಕ್ಕೆ ಅದಕ್ಕೆ 35 ಕೋಟಿಗಳನ್ನ ಸಣ್ಣ ನೀರಾವರಿ ಇಲಾಖೆಯಲ್ಲಿ ಮಂಜೂರು ಮಾಡ್ತೀವಿ ಅಂತೇಳಿ ನನಗೆ ಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಕಲ್ಯಾಣಿಗಳನ್ನು ಅಭಿವೃದ್ಧಿ ಮಾಡಬೇಕು ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ ಹೇಳಿ ಮೊನ್ನೆ ತಾನೇ ಆಲಮಗಿರಿಯಲ್ಲಿ ಜಿಲ್ಲಾಡಳಿತ, ತಾಲೂಕಾಡಳಿತ ಎಲ್ಲರೂ ಸೇರಿ ಸುಮಾರು 3.5 ಗಂಟೆಯಲ್ಲಿ ಕಲ್ಯಾಣಿಯನ್ನ ಸ್ವಚ್ಛತೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಿದ್ವಿ. ಅದಕ್ಕೂ ಕೂಡ ಮುಂದಿನ ದಿವಸಗಳಲ್ಲಿ ಸುಮಾರು 20 ಕೋಟಿ ರೂಪಾಯಿ ತಂದು ತಾಲೂಕಿನಲ್ಲಿರ್ತಕ್ಕಂಥ ಪುರಾತನ ಕಲ್ಯಾಣಿಗಳನ್ನೆಲ್ಲ ಸಂಪೂರ್ಣವಾಗಿ ಪುನಶ್ಚೇತನ ಮಾಡ್ತಕ್ಕಂಥದ್ದು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಇನ್ನು ನಾನು ಮಂತ್ರಿಯಾದ ಹೊಸದಲ್ಲೇ ನಮ್ಮ ನ್ಯಾಷನಲ್ ಹೈವೇ ಏನಿದೆ ಅದನ್ನ ಚತುಷ್ಪಥ ರಸ್ತೆಯನ್ನ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ. ಮಾಡಬೇಕು ಅಂತಕ್ಕಂಥದ್ದು ಬಹಳ ಹಿಂದಿನಿಂದ ನಮ್ಮ ತಂದೆಯವರು ಕಂಡಂತ ಕನಸು. ಇವತ್ತು ಅದಕ್ಕೂ ಒಂದು ವಿಸ್ತೃತವಾದಂತಹ ಯೋಜನೆ, ಒಂದು ಬೇರೆ ಒಂದು ಸ್ಕೀಮಲ್ಲಿ ಅದಕ್ಕೂ ಸುಮಾರು 15ರಿಂದ 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನೊಂದು ಯೋಜನೆಯನ್ನ ನಾವು ತಯಾರು ಮಾಡ್ತಾ ಇದ್ದೀವಿ. ಏನೀಗ ನಮ್ಮ ರಸ್ತೆಗಳಿದ್ದಾವೆ, ಮುಖ್ಯ ರಸ್ತೆ ಬೆಂಗಳೂರು ರಸ್ತೆ ಮತ್ತು ಈ ಹೈವೇ ರಸ್ತೆ ಇದೆ, ಅಲ್ಲಿ ಆ ರಸ್ತೆಗಳಲ್ಲಿ ಜಂಕ್ಷನ್ಸ್ ಅನ್ನ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಆಜಾದ್ ಚೌಕ್ಗೆ ಒಂದು ಯೋಜನೆಯನ್ನ ರೂಪಿಸ್ತಾ ಇದ್ದೀವಿ. ಈ ರೀತಿ ನಾನಾ ರೀತಿಯಾದಂತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ITI building 2 ಎಕರೆ ಏನೋ ಜಾಗ ಕೊಟ್ಟಿದ್ರು, ಅದೆಲ್ಲ ಬಂಡೆ ಇತ್ತು, ಅದನ್ನ ನಾವು ಬದಲಾಯಿಸಿ ಇವತ್ತು ಕನಂಪಲ್ಲಿ ಕೆರೆ ಪಕ್ಕದಲ್ಲಿ 2.5 ಎಕರೆ ಇವತ್ತು ITI building ಕಟ್ಟಲಿಕ್ಕಾಗಿದೆ. ಸುಮಾರು 3.5 ಕೋಟಿ ಇದ್ದಿದ್ದನ್ನ ಅದನ್ನ ಇವತ್ತು 5.5 ಕೋಟಿಗೆ ಹೆಚ್ಚುವರಿ ಆಗ್ತಕ್ಕಂಥದ್ದಕ್ಕೆ ವಿನ್ಯಾಸವನ್ನ ಬದಲಾವಣೆ ಮಾಡಿ ಈಗ 5.5 ಕೋಟಿಗೆ ಈಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇನ್ನು ಕೆಲವೇ 2-3 ದಿವಸಗಳಲ್ಲಿ ಅಥವಾ ವಾರದಲ್ಲಿ ಅದಕ್ಕೆ ಅನುಮೋದನೆ ಸಿಕ್ಕಿದ ಮೇಲೆ ಅದು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ.
ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿ ನಿಲಯಕ್ಕೆ ಜಾಗವನ್ನು ಕೊಟ್ಟಿದ್ವಿ. ಅಲ್ಲಿ ಕಾನೂನು ತೊಡಕು ಕೆಲವಿದೆ, ಅದನ್ನ ನಿವಾರಣೆ ಮಾಡಿ ಸುಮಾರು 32 ಕುಂಟೆ ಅಲ್ಲಿ 6 ಕೋಟಿ ರೂಪಾಯಲ್ಲಿ ಆ ಹಾಸ್ಟೆಲ್ ಕಟ್ಟುವಂಥದ್ದು ಕೂಡ ಇವತ್ತು ಅದು ಕೂಡ ನಾವು ಕ್ರಮ ತೆಗೆದುಕೊಳ್ತಾ ಇದ್ದೀವಿ. ಈ ರೀತಿ ಹಲವಾರು ಕೆಲಸಗಳು ಈಗಾಗಲೇ ಅಂಬೇಡ್ಕರ್ ಭವನಕ್ಕೆ ವಿಸ್ತೃತವಾದಂತಹ ಒಂದು ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಅನುದಾನ ಬಿಡುಗಡೆ ಆಗುವವರೆಗೂ ಆ ಕೆಲಸ ಪ್ರಾರಂಭ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಒಂದೇ ಒಮ್ಮೆ ಅನುದಾನ ಬಿಡುಗಡೆ ಆದ್ಮೇಲೆ ಅದಕ್ಕೆ ಒಂದು ಸ್ಪಷ್ಟವಾದಂತಹ ರೂಪ ಕೊಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ನಾನು ಸ್ವಲ್ಪ ಸಮಾಜ ಕಲ್ಯಾಣ ಸಚಿವರು ನನಗೆ ಅಭಯ ಕೊಟ್ಟಿದ್ದಾರೆ, ಮಂಜೂರು ಮಾಡ್ತೀವಿ ಅಂತಕ್ಕಂಥ ಮಾತು ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಅದರಲ್ಲೂ ಕೈಗೆತ್ತಿಕೊಳ್ತೇವೆ. ವಾಲ್ಮೀಕಿ ಭವನ ಕೂಡ ಅಷ್ಟೇ, ಸುಮಾರು ಬರೀ 200-250 ಜನ ಕೂರುವಂಥದ್ದಕ್ಕೆ ಕೇವಲ 1 ಕೋಟಿ ಅನುದಾನದಲ್ಲಿ 80 ಲಕ್ಷ ಬರೀ ಕೆಳ ಅಂತಸ್ತಿಗೆ ಖರ್ಚು ಮಾಡಿದ್ರು. ಇನ್ನು 20 ಲಕ್ಷ ಇದೆ, ಅದು ಕೂಡ ಪ್ಲಾಸ್ಟಿಂಗ್ ಆಗಿಲ್ಲ, ಏನೂ ಆಗಿಲ್ಲ. ಅದಕ್ಕೆ ಒಂದು 4 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಅದಕ್ಕೊಂದು ಯೋಜನೆ ಮಾಡಿ ಸುಮಾರು 450-500 ಜನ ಕೂರುವಂಥದ್ದಕ್ಕೆ ಅದನ್ನು ವಿಸ್ತೃತವಾದಂತಹ ಯೋಜನೆಯನ್ನ ಒಂದು ಡೀಟೇಲ್ ಎಸ್ಟಿಮೇಟ್ ಕೂಡ ನಾವು ಡಿಸೈನ್ ಕೂಡ ಮಾಡಿಸಿದ್ವಿ. ಬರೀ ನಾನು ಬಾಯಿ ಮಾತಲ್ಲಿ ಹೇಳೋದಲ್ಲ, ವಿತ್ ಡಿಸೈನು ಇರ್ತಕ್ಕಂಥದ್ದನ್ನೇ ಯಾವ ರೀತಿ ಮಾಡಿಫಿಕೇಶನ್ ಮಾಡ್ಬಿಟ್ಟು ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅದನ್ನು ಮಾಡ್ತಾ ಇದ್ದೀವಿ. ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಇಂಜಿನಿಯರಿಂಗ್ ಕಾಲೇಜ್ ಕೂಡ ಮಂಜೂರು ಮಾಡಿಸಿದ್ವಿ ಚಿಂತಾಮಣಿ. ಅದು ಹೇಗೆ, ಯಾವುದು, ಹೆಂಗೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈಗಾಗಲೇ ಯಾದವ ಹಾಸ್ಟೆಲ್ ಎದುರುಗಡೆ 9 ಎಕರೆ 38 ಕುಂಟೆ ಇಂಜಿನಿಯರಿಂಗ್ ಕಾಲೇಜ್ ಹೆಸರಿಗೆ ಜಾಗ ಕೂಡ ಮಂಜೂರು ಮಾಡಿಸಿದ್ದೀನಿ. RTO ಆಫೀಸ್ಗೆ ಹಿಂದ್ಗಡೆ ಏನು ಟ್ರ್ಯಾಕ್ ಮಾಡೋದಕ್ಕೆ 3 ಎಕರೆ 20 ಕುಂಟೆ ಕೊಡಿಸಿದ್ದೀನಿ. ವಾಲ್ಮೀಕಿ ಭವನಕ್ಕೆ 1 ಎಕರೆ ಇದ್ದಿದ್ದು ಇನ್ನೊಂದು 1 ಎಕರೆ ಹೆಚ್ಚುವರಿಯಾಗಿ ಮಾಡಿಸಿ 2 ಎಕರೆ ಮಾಡಿಸಿದ್ವಿ. ಸ್ಮಶಾನಕ್ಕೆ ಆಶ್ರಯ ಬಡಾವಣೆಯಲ್ಲಿ 2 ಎಕರೆ ಸ್ಮಶಾನಕ್ಕೆ ಮಂಜೂರು ಮಾಡಿಸಿದ್ವಿ. ಪರಿಶಿಷ್ಟ ವರ್ಗಗಳ ಹಾಸ್ಟೆಲ್ಗೆ ದೊಡ್ಡಗಂಜೂರ್ ಹತ್ರ ಹಿಂದುಳಿದ ವರ್ಗಗಳ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ 1912ನೇ ಇಸ್ವಿಯಲ್ಲಿ, 2012ನೇ ಇಸ್ವಿಯಲ್ಲಿ, 12-13ನೇ ಇಸ್ವಿಯಲ್ಲಿ ನಾನು ಆಗ ಶಾಸಕನಾಗಿದ್ದಾಗ ಮಂಜೂರು ಮಾಡಿಸಿದ್ದೆ. ಅದು 10 ವರ್ಷ ಏನೂ ಆಗಲಿಲ್ಲ. ಅಲ್ಲೆಲ್ಲೋ ಕುರ್ಬೂರಲ್ಲಿ ಜಾಗ ಕೊಟ್ಟರು, ಅದು ಡೀಮ್ಡ್ ಫಾರೆಸ್ಟ್ ಅಂತ ಸೇರ್ಬಿಟ್ಟಿದೆ. ಈಗ ದೊಡ್ಡಗಂಜೂರ್ ಹತ್ರ 9 ಎಕರೆ 38 ಕುಂಟೆ ಅದು ಕೂಡ ಮಂಜೂರಾಗಿ ಸರ್ಕಾರದಿಂದ ಆದೇಶ ಮಾಡಿಸಿದ್ದೀವಿ. ಉಳಿದಾಗೆ ಏಕಲವ್ಯ ವಸತಿ ಶಾಲೆ, ಪರಿಶಿಷ್ಟ ಪಂಗಡಗಳ ಏಕಲವ್ಯ ವಸತಿ ಶಾಲೆ ಅದನ್ನು ಮಂಜೂರು ಮಾಡಿಸ್ಬೇಕು ಚಿಂತಾಮಣಿಗೆ ಅಂತೇಳಿ ಅದಕ್ಕೆ ಸುಮಾರು 19 ಎಕರೆ ಅದನ್ನು ಗುರುತಿಸಿದ್ದೀವಿ. ಅದನ್ನು ಕೂಡ ಸದ್ಯದಲ್ಲೇ ಸರ್ಕಾರಿ ಆದೇಶ ಮಾಡಿಸ್ತಿದ್ದೇವೆ. ಮತ್ತೊಂದು ಪರಿಶಿಷ್ಟ ಪಂಗಡದ ವಸತಿ ಶಾಲೆ ಮುರುಗಮಲಾಲ್ ಮಾಡಬೇಕು ಅಂತ ಹೇಳಿ ಅದಕ್ಕೂ ಕೂಡ 9.75 ಎಕರೆ ಅದಕ್ಕೂ ಕೂಡ ಕೊಡಿಸುವಂಥದ್ದು ಪ್ರಯತ್ನ ಆಗ್ತಾ ಇದೆ. ಈ ರೀತಿ ಏನೇನು ಸಾಧ್ಯ ಇದೆ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಅಭಿಮಾನದಿಂದ, ತಮ್ಮೆಲ್ಲರ ಸಹಕಾರದಿಂದ ಇವತ್ತು 10 ವರ್ಷಗಳ ವನವಾಸದಿಂದ ಹೊರತರ್ತಕ್ಕಂಥದ್ದಾಗಿದೆ. ಮತ್ತು ಒಮ್ಮೆಲೆ ಶಾಸಕರ ಸ್ಥಾನದ ಜೊತೆಗೆ ಮಂತ್ರಿ ಆಗ್ತಕ್ಕಂಥ ಅವಕಾಶ ಕಾಂಗ್ರೆಸ್ ಪಕ್ಷ ನನಗೆ ಅವಕಾಶ ಒದಗಿಸ್ಕೊಟ್ಟಿದೆ. ಅದು ಸನ್ಮಾನ್ಯ ಸಿದ್ದರಾಮಯ್ಯನವರಂತ ನಾಯಕರ ಕೆಳಗೆ ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡ್ತಕ್ಕಂಥದ್ದೇ ಬಹುಶಃ ಅದು ನನ್ನ ಸೌಭಾಗ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, 6 ತಿಂಗಳಲ್ಲಿ ಆಸ್ಪತ್ರೆಗೆ ವಿಸ್ತೃತವಾದಂತಹ ಒಂದು ಯೋಜನೆಯನ್ನ ಆಸ್ಪತ್ರೆಗೆ ತಯಾರು ಮಾಡಿಸಿದೆ. ಯಾವುದೇ ರೀತಿ ಖಾಸಗಿ ಆಸ್ಪತ್ರೆಗೆ ಕಮ್ಮಿ ಇಲ್ಲದ ರೀತಿಯಲ್ಲಿ ಆಯ್ತು.